Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಜೂನ್ 2, 2025ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 2024ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತವು 2026 2028ರ ಅವಧಿಗೆ ಯಾವ ಪ್ರಮುಖ ವಿಶ್ವಸಂಸ್ಥೆಯ ಸಂಸ್ಥೆಗೆ ಆಯ್ಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು UNGA, UNSC, UN ಇಕೋಸಾಕ್, UNESCO. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಭಾರತ 2026 ಹಾಗೂ 2028 ಅಂದರೆ 3 ವರ್ಷದ ಅವಧಿಗೆ ಈ UN ಇಕೋಸಾಕ್ ಅನ್ನುವಂತಹ ವಿಶ್ವಸಂಸ್ಥೆಯ ಒಂದು ಸಂಸ್ಥೆಗೆ ಮೆಂಬರ್ ನೇಷನ್ ಆಗಿ ಆಯ್ಕೆಯಾಗಿರುತ್ತೆ, ಅಂದರೆ ಸದಸ್ಯ ದೇಶವಾಗಿ ಆಯ್ಕೆ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು UN ಇಕೋಸಾಕ್. ಇದರ ಫುಲ್ ಫಾರ್ಮ್ ತಮಗೆ ಗೊತ್ತಿರಬೇಕು. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಅದರ ಒಂದು ಎಕ್ಸ್ಪ್ಯಾನ್ಷನ್ ಅನ್ನು ಕೇಳ್ತಾರೆ. So United Nations Economic and Social Council, United Nations Economic and Social Council ಅನ್ನೋದು ಫುಲ್ ಫಾರ್ಮ್ ಆಗುತ್ತೆ. ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದ್ದು 1945ರಲ್ಲಿ ಸ್ಥಾಪನೆ ಆಯಿತು. ಸೊ ಇದು ಪ್ರಸ್ತುತ 54 ಸದಸ್ಯ ರಾಷ್ಟ್ರಗಳನ್ನು ಹೊಂದಿರುತ್ತೆ. ಸೊ ಪ್ರತಿ ಸದಸ್ಯ ರಾಷ್ಟ್ರದ ಅವಧಿ ಏನಿರುತ್ತೆ, ಸದಸ್ಯತ್ವದ ಅವಧಿ ಏನಿರುತ್ತೆ, ಅದು 3 ವರ್ಷ ಇರುತ್ತೆ. ಸೊ 3 ವರ್ಷದ ಅವಧಿಗೆ ಅದು ಸದಸ್ಯ ದೇಶವಾಗಿ ಇರುತ್ತೆ. ಸೊ ಈ ಒಂದು UN ಇಕೋಸಾಕ್ನ ಕೇಂದ್ರ ಕಚೇರಿ ಇರೋದು ನ್ಯೂಯಾರ್ಕ್ನಲ್ಲಿ. ಇದರ ಕೇಂದ್ರ ಕಚೇರಿ ಎಲ್ಲಿದೆ? ನ್ಯೂಯಾರ್ಕ್ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಜೂನ್ 1, 2025ರಂದು ಭಾರತವು ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ UN ಇಕೋಸಾಕ್ಗೆ 3 ವರ್ಷಗಳ ಅವಧಿಗೆ ಆಯ್ಕೆ ಆಗಿರುತ್ತೆ. ಜಾಗತಿಕ ಆರ್ಥಿಕ, ಸಾಮಾಜಿಕ ಮತ್ತು ಸಂಬಂಧಿತ ಕೆಲಸಗಳನ್ನು ಸಂಘಟಿಸುವ ವಿಶ್ವಸಂಸ್ಥೆಯ 6 ಪ್ರಮುಖ ಅಂಗಗಳಲ್ಲಿ ಇಕೋಸಾಕ್ ಕೂಡ ಒಂದಾಗುತ್ತೆ.
ಭಾರತದ ಚುನಾವಣೆಯು ಸುಸ್ಥಿರ ಅಭಿವೃದ್ಧಿ ಮತ್ತು ಜಾಗತಿಕ ಆಡಳಿತದಲ್ಲಿ ಅದರ ನಾಯಕತ್ವಕ್ಕಾಗಿ ಜಾಗತಿಕ ಬೆಂಬಲವನ್ನ ಇದು ಪ್ರತಿಬಿಂಬಿಸುತ್ತೆ. ಮುಂದಿನ ಪ್ರಶ್ನೆ, ಯುಎನ್ ಇಕೋಸ್ಯಾಕ್ನ ಪ್ರಾಥಮಿಕ ಕಾರ್ಯವೇನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇಂಟರ್ನ್ಯಾಷನಲ್ ಸಂಸ್ಥೆಗಳೇನು ಬರುತ್ತೆ, ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಏನು ಬರುತ್ತೆ, ಅದರ ಮೇಲೆ ನಿಮ್ಮ ಎಕ್ಸಾಮ್ಸ್ನಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ. ಸೊ ಯುಎನ್ ಇಕೋಸ್ಯಾಕ್ನ ಪ್ರಾಥಮಿಕ ಕಾರ್ಯ ಏನು? ಆಯ್ಕೆಗಳು: ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ನಿರ್ವಹಣೆ, ಜಾಗತಿಕ ವ್ಯಾಪಾರವನ್ನ ಉತ್ತೇಜನ ಮಾಡೋದು, ಆರ್ಥಿಕ ಮತ್ತು ಸಾಮಾಜಿಕ ನೀತಿಗಳ ಸಮನ್ವಯ, ನಿಶಸ್ತ್ರೀಕರಣ ಒಪ್ಪಂದಗಳ ನಿಯಂತ್ರಣ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಆರ್ಥಿಕ ಮತ್ತು ಸಾಮಾಜಿಕ ನೀತಿಗಳ ಒಂದು ಸಮನ್ವಯ ಆಗುತ್ತೆ ಯುಎನ್ ಇಕೋಸ್ಯಾಕ್ನ ಪ್ರಾಥಮಿಕ ಕಾರ್ಯ. ಯುಎನ್ ಇಕೋಸ್ಯಾಕ್ ಯುಎನ್ ಮತ್ತು ಅದರ ವಿಶೇಷ ಸಂಸ್ಥೆಗಳ ಆರ್ಥಿಕ, ಸಾಮಾಜಿಕ ಮತ್ತು ಪರಿಸರ ಕೆಲಸವನ್ನ ಸಂಘಟಿಸುತ್ತೆ. ಸುಸ್ಥಿರ ಅಭಿವೃದ್ಧಿಗಾಗಿ 2030ರ ಕಾರ್ಯಸೂಚಿಯನ್ನ ಅನುಷ್ಠಾನಗೊಳಿಸಲು ಇದು ಅತ್ಯಗತ್ಯ ಆಗುತ್ತೆ. ಬಡತನ ನಿರ್ಮೂಲನೆ ಮತ್ತು ಎಲ್ಲರನ್ನ ಒಳಗೊಂಡ ಬೆಳವಣಿಗೆಯ ಮೇಲೆ ಇದು ಕೇಂದ್ರೀಕರಿಸುವ ಮೂಲಕ ಭಾರತ ಐತಿಹಾಸಿಕವಾಗಿ ಇಕೋಸ್ಯಾಕ್ನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮುಂದಿನ ಪ್ರಶ್ನೆ, ಆರಂಭಿಕ ಆಗಮನದ ನಂತರ ಜೂನ್ 2025ರ ಆರಂಭದಲ್ಲಿ ಮಾನ್ಸೂನ್ ಏಕೆ ಸ್ಥಗಿತಗೊಂಡಿದೆ ಅಂತ ಪ್ರಶ್ನೆ. ಅಂದ್ರೆ ಮೇ ತಿಂಗಳಿನ ಆರಂಭದಲ್ಲಿ ಮಳೆ ಬರೋಕೆ ಸ್ಟಾರ್ಟ್ ಆಯಿತು, ಅಂದ್ರೆ ಮಾನ್ಸೂನ್, ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆಯಿತು. ಬಟ್ ಜೂನ್ 2025ರ ಆರಂಭದಲ್ಲಿ ಮಾನ್ಸೂನ್ ಏಕೆ ಸ್ಥಗಿತಗೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಚಟುವಟಿಕೆ, ಅರಬ್ಬಿ ಸಮುದ್ರದ ಮೇಲೆ ಅಧಿಕ ಒತ್ತಡದ ವಲಯ, ಎಲ್ ನೀನೋ ತೀವ್ರತೆ, ಅನುಕೂಲಕರ ಗಾಳಿಯ ಮಾದರಿಗಳ ಅನುಪಸ್ಥಿತಿ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಅನುಕೂಲಕರವಾದಂತಹ ಗಾಳಿಯ ಒಂದು ಅನುಪಸ್ಥಿತಿಯಿಂದ ಜೂನ್ ಆರಂಭದಲ್ಲಿ ಮಾನ್ಸೂನ್ ಸ್ಥಗಿತಗೊಳ್ಳುತ್ತೆ. ಸೊ IMD ವರದಿಗಳ ಪ್ರಕಾರ ಮೇ 24, 2025ರಂದು ಆರಂಭದಲ್ಲಿ ಬಂದಂತಹ ಮಾನ್ಸೂನ್ ಕಡಿಮೆ ಉಷ್ಣವಲಯದ ಗಾಳಿ ಮತ್ತು ತೇವಾಂಶವುಳ್ಳ ಸಂವಹನದ ಕೊರತೆಯಿಂದಾಗಿ ವಿರಾಮಕ್ಕೆ ಒಳಪಡುತ್ತೆ, ಅಂದ್ರೆ ಸ್ಟಾಪ್ ಆಗುತ್ತೆ. ಕಾರಣ ಏನು? ಕಡಿಮೆ ಉಷ್ಣ ವಲಯದ ಗಾಳಿ ಮತ್ತು ತೇವಾಂಶವುಳ್ಳ ಸಂವಹನದ ಕೊರತೆಯಿಂದ ಅದು ಸ್ಟಾಪ್ ಆಗುತ್ತೆ. ಖಾರಿಫ್ ಬಿತ್ತನೆಯನ್ನ ವಿಳಂಬಗೊಳಿಸುವುದರಿಂದ ಈ ವಿರಾಮ ನಿರ್ಣಾಯಕ ಆಗುತ್ತೆ. ಅಂದ್ರೆ ಖಾರಿಫ್ ಬೆಳೆಯನ್ನ ಯಾರು ಬೆಳೀತಾರೆ ಅವರಿಗೆ ಈ ಒಂದು ಮಾನ್ಸೂನ್ ಇಂಪಾರ್ಟೆಂಟ್ ಆಗುತ್ತೆ. ವಿಶೇಷವಾಗಿ ಮಧ್ಯ ಮತ್ತು ಉತ್ತರ ಭಾರತದಲ್ಲಿ IMD June 11, 2025ರ ಸುಮಾರಿಗೆ ಮತ್ತೆ ಸ್ಟಾರ್ಟ್ ಆಗೋಕೆ ಸಾಧ್ಯ ಇದೆ. ಸೊ IMD ಇದರ ಒಂದು ಫುಲ್ ಫಾರ್ಮ್ ಏನು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬೇಕಾಗುತ್ತೆ, ಅದು ನಿಮ್ಮ ಹೋಮ್ ವರ್ಕ್. ಸೊ IMD ಸ್ಥಾಪನೆ ಆಗಿದ್ದು ಯಾವಾಗ ಅಂದ್ರೆ 1875ರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಭೂ ವಿಜ್ಞಾನ ಸಚಿವಾಲಯದ ಅಡಿ ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಮತ್ತು IMD ಪ್ರಕಾರ 88 ಸೆಂಟಿಮೀಟರ್ ಏನಿರುತ್ತೆ ಅದು ನಾರ್ಮಲ್ ರೈನ್ಫಾಲ್ ಆಗುತ್ತೆ, ಸರಾಸರಿ ಮಳೆಯ ಪ್ರಮಾಣ ಆಗುತ್ತೆ. IMDಯ ಕೇಂದ್ರ ಕಚೇರಿ ಎಲ್ಲಿದೆ? ದೆಹಲಿಯಲ್ಲಿ IMDಯ ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಭಾರತದಲ್ಲಿ ಮಾನ್ಸೂನ್ ಪ್ರಗತಿಯನ್ನ ಯಾವ ಸರ್ಕಾರಿ ಸಂಸ್ಥೆ ಊಹಿಸುತ್ತದೆ ಮತ್ತು ಟ್ರ್ಯಾಕ್ ಮಾಡುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು IMD, ISRO, ಜಲಶಕ್ತಿ ಸಚಿವಾಲಯ, ನೀತಿ ಆಯೋಗ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಪ್ರೀವಿಯಸ್ ಕ್ವಶನ್ ಅಲ್ಲಿ ನಾವು IMD ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸೊ IMD ಸಂಸ್ಥೆ ಏನಿದೆ, ಇದು ಭಾರತದಲ್ಲಿ ಮಾನ್ಸೂನ್ನ ಪ್ರಗತಿಯನ್ನ ಊಹಿಸುತ್ತೆ ಮತ್ತು ಟ್ರ್ಯಾಕ್ ಮಾಡುವಂತಹ ಸರ್ಕಾರಿ ಸಂಸ್ಥೆ ಆಗುತ್ತೆ. ಆಲ್ರೆಡಿ ಹೇಳಿರುವ ಹಾಗೆ ಇದರ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ, ಇದರ ಕೇಂದ್ರ ಕಚೇರಿ ಇದೆ. ಭೂ ಸಚಿವಾಲಯದ ಅಡಿ ಇದು ಕಾರ್ಯವನ್ನ ನಿರ್ವಹಣೆ ಮಾಡುತ್ತೆ. ಸೊ IMD ಇದು ಭಾರತದ ಹವಾಮಾನ ಇಲಾಖೆ ಆಗುತ್ತೆ. ಸೊ ಇದು ಭೂ ವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಕೆಲಸವನ್ನ ಮಾಡುತ್ತೆ. ಮಾನ್ಸೂನ್ ಮುನ್ಸೂಚನೆ ಸೇರಿದಂತೆ ಹವಾಮಾನ ಮುನ್ಸೂಚನೆಯ ಒಂದು ಇನ್ಫಾರ್ಮೇಶನ್ ಅನ್ನ ನಮಗೆ ತಿಳಿಸಿಕೊಡುತ್ತೆ. IMDಯ ಮುನ್ಸೂಚನೆಗಳು ರೈತರು ಬೆಳೆ ಮಾದರಿಗಳನ್ನ ಯೋಚನೆ ಮಾಡೋಕೆ, ಬರ ಅಥವಾ ಪ್ರವಾಹಕ್ಕೆ ಸಿದ್ಧರಾಗೋಕೆ ನಮಗೆ ಸಹಾಯವನ್ನ ಮಾಡುತ್ತೆ. ಅಂದ್ರೆ ಫೋರ್ಕ್ಯಾಸ್ಟ್ ಮಾಡುತ್ತೆ, ನಮಗೆ ಮುಂಚೆ ಮಾಹಿತಿಯನ್ನ ಕೊಡುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಯಾವ ಮುಂಬರುವ ಅಂತಾರಾಷ್ಟ್ರೀಯ ದಿನವು ಪರಿಸರ ಸಂರಕ್ಷಣೆಯೊಂದಿಗೆ ಹೆಚ್ಚು ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಶ್ವ ಯೋಗ ದಿನ, ವಿಶ್ವ ತಂಬಾಕು ದಿನ, ವಿಶ್ವ ಆರೋಗ್ಯ ದಿನ, ವಿಶ್ವ ಪರಿಸರ ದಿನ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ವಿಶ್ವ ಪರಿಸರದ ದಿನ ಏನಿದೆ, ಇದು ಪ್ರತಿ ವರ್ಷ ಜೂನ್ 5ರಂದು ನಾವು ಆಚರಣೆ ಮಾಡ್ತೀವಿ. ಸೊ ಈ ಒಂದು ದಿನವನ್ನ ಯಾವಾಗ ಸ್ಥಾಪನೆ ಮಾಡಿದ್ರು, ವಿಶ್ವ ಪರಿಸರ ದಿನ ಅಂತ ಹೇಳಿ ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ ಕೇಳಿದ್ರೆ 1972ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಟಾಕ್ ಹೋಮ್ ಸಮ್ಮೇಳನದಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಟಾಕ್ ಹೋಮ್ ಸಮ್ಮೇಳನದಲ್ಲಿ ಸ್ಥಾಪನೆ ಮಾಡ್ತಾರೆ. ಬಟ್ ಪ್ರಥಮ ಬಾರಿಗೆ ಯಾವಾಗ ಆಚರಣೆ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 1974ರಲ್ಲಿ ಪ್ರಥಮ ಬಾರಿಗೆ ಆಚರಣೆ ಮಾಡ್ತಾರೆ. ಯಾವ ಥೀಮ್ನೊಂದಿಗೆ ಆಚರಣೆ ಮಾಡ್ತಾರೆ ಅಂತಂದ್ರೆ only one earth, only one earth ಅನ್ನುವಂತಹ ಥೀಮ್ನೊಂದಿಗೆ ಆಚರಣೆ ಮಾಡ್ತಾರೆ. ಓನ್ಲಿ ಒನ್ ಅರ್ತ್ ಅನ್ನುವಂತಹ ಥೀಮ್, ಆ ಥೀಮ್ನ ಇಟ್ಕೊಂಡು ಇದನ್ನ ಆಚರಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಜಾಗತಿಕ ರಾಜತಾಂತ್ರಿಕತೆಗಾಗಿ UN ಇಕೋಸ್ಯಾಕ್ಗೆ ಭಾರತದ ಚುನಾವಣೆಯ ಮಹತ್ವವೇನು ಅಂತ ಪ್ರಶ್ನೆ. ಇದು UNGA ನಲ್ಲಿ ಭಾರತಕ್ಕೆ ವೇಟೋ ಅಧಿಕಾರವನ್ನು ನೀಡುತ್ತೆ. ಇದು ಭಾರತಕ್ಕೆ ಮಿಲಿಟರಿ ಒಕ್ಕೂಟಗಳನ್ನು ಮುನ್ನಡೆಸೋಕೆ ಅವಕಾಶ ನೀಡುತ್ತೆ. ಇದು ಸುಸ್ಥಿರ ಅಭಿವೃದ್ಧಿಯ ಕುರಿತು ಭಾರತದ ಧ್ವನಿಯನ್ನ ಬಲಪಡಿಸುತ್ತೆ. ಇದು ಭಾರತಕ್ಕೆ ಪರಮಾಣು ನೀತಿಯನ್ನ ರೂಪಿಸೋಕೆ ಅನುವು ಮಾಡಿಕೊಡುತ್ತೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇದು ಸುಸ್ಥಿರ ಅಭಿವೃದ್ಧಿಯ ಕುರಿತು ಭಾರತದ ಧ್ವನಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಲಪಡಿಸುತ್ತೆ. ಇಕೋಸ್ಯಾಕ್ಗೆ ಭಾರತದ ಚುನಾವಣೆಯು ಅಂತಾರಾಷ್ಟ್ರೀಯ ಆರೋಗ್ಯ ನೀತಿಗಳನ್ನು ರೂಪಿಸುವಲ್ಲಿ ಅದರ ಬೆಳೆಯುತ್ತಿರುವ ಪ್ರಭಾವವನ್ನು ಬಲಪಡಿಸುತ್ತೆ. ಶಿಕ್ಷಣ, ಹವಾಮಾನ, ಆರ್ಥಿಕ ಸಮಾನತೆ ಇವೆಲ್ಲವನ್ನ ಕೂಡ ಒತ್ತಿ ಹೇಳುತ್ತೆ. ಇದು ಭಾರತದ ದೀರ್ಘಕಾಲೀನ ಕಾರ್ಯಸೂಚಿಯಾದ ದಕ್ಷಿಣ ಸಹಕಾರ, ಹವಾಮಾನ ಹಣಕಾಸು ಮತ್ತು UN ಸುಧಾರಣೆಯನ್ನ ಬೆಂಬಲಿಸುತ್ತೆ.
ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಜೂನ್ 2, 2025ರಂದು ತನ್ನ ರಚನೆಯ ದಿನವನ್ನ ಆಚರಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ತೆಲಂಗಾಣ, ಛತ್ತೀಸ್ಗಢ, ಉತ್ತರಾಖಂಡ್, ಜಾರ್ಖಂಡ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಆಂಧ್ರ ಪ್ರದೇಶದಿಂದ ವಿಭಜನೆಯಾದ ನಂತರ ತೆಲಂಗಾಣವನ್ನ ಜೂನ್ 2, 2014ರಂದು ಅಧಿಕೃತವಾಗಿ ರಚನೆ ಮಾಡಿದ್ರು. ಸೊ ಈ ಒಂದು ಡೇಟ್ ತಮಗೆ ಗೊತ್ತಿರಬೇಕು, ಯಾವಾಗ ರಚನೆ ಆಯಿತು ಅಧಿಕೃತವಾಗಿ? ಜೂನ್ 2, 2014ರಂದು ಅಧಿಕೃತವಾಗಿ ರಚನೆ ಆಯಿತು. ರಾಜ್ಯವು 2025ರಲ್ಲಿ ತನ್ನ 11ನೇ ರಚನೆಯ ದಿನವನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಶೌರ್ಯ ಪ್ರಶಸ್ತಿಗಳೊಂದಿಗೆ ಆಚರಣೆ ಮಾಡಿತು. ಭಾರತದಲ್ಲಿ ಫೆಡರಲ್ ರಾಜಕೀಯ ಮತ್ತು ರಾಜ್ಯತ್ವ ಚಳುವಳಿಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಈ ದಿನವು ನಿರ್ಣಾಯಕ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಸೌರ ಜ್ವಾಲೆಯಿಂದ ಹುಟ್ಟಿಕೊಂಡ ಯಾವ ವರ್ಗದ ಭೂಕಾಂತೀಯ ಚಂಡಮಾರುತವು ಜೂನ್ 2, 2025ರಂದು ಭೂಮಿಗೆ ಅಪ್ಪಳಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು G1, G2, G3, G4. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಮೇ 31ರಂದು ಕರೋನಲ್ ಮಾಸ್ ಎಜೆಕ್ಷನ್ನಿಂದ ಉಂಟಾದ G4 ವರ್ಗದ ಭೂಕಾಂತೀಯ ಚಂಡಮಾರುತ ಜೂನ್ 2ರಂದು ಭೂಮಿಗೆ ಅಪ್ಪಳಿಸುತ್ತೆ. ಅಂತಹ ಬಿರುಗಾಳಿಗಳು ಉಪಗ್ರಹ ಸಂವಹನ, GPS ವ್ಯವಸ್ಥೆ, ವಿದ್ಯುತ್ ಗ್ರಿಡ್ಗಳ ಮೇಲೆ ಪರಿಣಾಮವನ್ನು ಬೀರಬಹುದು ಮತ್ತು ಅಸಾಮಾನ್ಯ ಅಕ್ಷಾಂಶಗಳಲ್ಲಿ ಅರೋರಾಗಳನ್ನು ಉತ್ಪಾದನೆ ಮಾಡುತ್ತೆ. NOAA G4 ಬಿರುಗಾಳಿಗಳನ್ನು ತೀವ್ರ ಎಂದು ವರ್ಗೀಕರಣ ಮಾಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಮೇ 2025ರ ಅಂತ್ಯದಲ್ಲಿ ಪ್ರಾರಂಭವಾದ ಭಾರತ ಮತ್ತು ಮಂಗೋಲಿಯಾ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮದ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು ವಜ್ರ ಶಕ್ತಿ, ಯುದ್ಧ ಅಭ್ಯಾಸ್, ಅಲೆಮಾರಿ ಆನೆ, ಮರುಭೂಮಿ ಯೋಧ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ನೊಮ್ಯಾಡಿಕ್ ಎಲಿಫೆಂಟ್, ಅಲೆಮಾರಿ ಆನೆ ಅಂತ ನೆನಪಿಟ್ಕೋಬಹುದು ಅಥವಾ ನೊಮ್ಯಾಡಿಕ್ ಎಲಿಫೆಂಟ್ ಅಂತ ಕೂಡ ನೆನಪಿನಲ್ಲಿ ಇಟ್ಕೋಬಹುದು. ಸೊ ಅಲೆಮಾರಿ ಆನೆ 2025 ಮಂಗೋಲಿಯಾದ ಉಲಾನ್ ಬಾತರ್ನಲ್ಲಿ ನಡೆದ ದ್ವಿಪಕ್ಷೀಯ ಮಿಲಿಟರಿ ವ್ಯಾಯಾಮ ಆಗುತ್ತೆ. ಇದು ಭಾರತ ಮತ್ತು ಮಂಗೋಲಿಯಾ ನಡುವೆ ನಡೆಯುತ್ತೆ. ಇದು ಎರಡೂ ರಾಷ್ಟ್ರಗಳ ನಡುವೆ ಪರಸ್ಪರ ಕಾರ್ಯಸಾಧ್ಯತೆ ಮತ್ತು ರಕ್ಷಣಾ ಸಹಕಾರವನ್ನ ಹೆಚ್ಚಿಸುತ್ತೆ. 2025ರ ಆವೃತ್ತಿಯು ದಂಗೆ ನಿಗ್ರಹ, ಅರಣ್ಯ ಯುದ್ಧದ ಮೇಲೆ ಒಂದು ಥೀಮನ್ನು ಕೇಂದ್ರೀಕರಿಸಿರುತ್ತೆ. ಮುಂದಿನ ಪ್ರಶ್ನೆ, ಸರ್ಕಾರಿ ಪರೀಕ್ಷೆಗಳಲ್ಲಿ ವಂಚನೆಯನ್ನ ತಡೆಯೋಕೆ ಜೂನ್ 2025ರಲ್ಲಿ ಯಾವ ಹೊಸ ಕಾನೂನನ್ನ ಹೈಲೈಟ್ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನಾಗರಿಕ ಸೇವೆಗಳ ನೀತಿಶಾಸ್ತ್ರ ಕಾಯ್ದೆ, ಸಾರ್ವಜನಿಕ ಪರೀಕ್ಷೆಗಳು ವಂಚನೆ ವಿರೋಧಿ ಕಾಯ್ದೆ 2024, AI ಆಧಾರಿತ ಪರೀಕ್ಷಾ ಸುಧಾರಣಾ ಮಸೂದೆ, ನೇಮಕಾತಿ ನ್ಯಾಯಯುತ ಸುಗ್ರೀವಾಜ್ಞೆ 2025. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ, ಸಾರ್ವಜನಿಕ ಪರೀಕ್ಷೆಗಳು ವಂಚನೆ ವಿರೋಧಿ ಕಾಯ್ದೆ 2024. ಈ ಕೇಂದ್ರ ಕಾಯ್ದೆಯು ಅಧಿಕಾರಿಗಳಿಗೆ ಸಾಧನಗಳನ್ನು ವಶಪಡಿಸಿಕೊಳ್ಳೋಕೆ, ತರಬೇತಿ ಕೇಂದ್ರಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಮತ್ತು ಸಾಮೂಹಿಕ ವಂಚನೆಗಾಗಿ 1 ಕೋಟಿವರೆಗೆ ದಂಡವನ್ನು ವಿಧಿಸೋಕೆ ಅಧಿಕಾರವನ್ನು ನೀಡುತ್ತೆ ಮತ್ತು ಜೈಲು ಶಿಕ್ಷೆಯನ್ನು 10 ವರ್ಷಗಳವರೆಗೆ ವಿಸ್ತರಣೆ ಮಾಡುತ್ತೆ. ಸೊ ಎರಡು ಪಾಯಿಂಟ್ಗಳನ್ನು ಹೈಲೈಟ್ ಮಾಡ್ಕೊಳ್ಳಿ. 1 ಕೋಟಿಯವರೆಗೆ ದಂಡ, 10 ವರ್ಷಗಳವರೆಗೆ ಜೈಲಿನ ಒಂದು ಶಿಕ್ಷೆ ಇರುತ್ತೆ. ಇದು ಭಾರತದಲ್ಲಿನ ಎಲ್ಲಾ ಸರ್ಕಾರಿ ಮತ್ತು ಸಾರ್ವಜನಿಕ ನೇಮಕಾತಿ ಪರೀಕ್ಷೆಗಳಿಗೆ ಅನ್ವಯಿಸುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ನಿಮಗೆ ಮಂತ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಗಳು ಕೂಡ ಲಭ್ಯವಿರುತ್ತೆ. ಮತ್ತು join to learn official app ಮತ್ತು ಜಾಲತಾಣ ಇರುತ್ತೆ. ಸೊ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಲಭ್ಯವಿರುತ್ತೆ. ಪ್ರತಿದಿನ ರಾತ್ರಿ 9 ಗಂಟೆಗೆ ಟೆಸ್ಟ್ ಇರುತ್ತೆ ಕರೆಂಟ್ ಅಫೇರ್ಸ್ ಮೇಲೆ, ಎವ್ರಿ ಡೇ ಅಟೆಂಡ್ ಆಗ್ಬೋದು. ಮತ್ತು ತಾವೇನಾದರೂ agriculture officer, assistant agriculture officer ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಕ್ಲಾಸಸ್, ನೋಟ್ಸ್ ಮತ್ತು ಟೆಸ್ಟ್ ಸೀರೀಸ್ ಕೂಡ ಲಭ್ಯವಿರುತ್ತೆ. ಸೊ ಒಂದ್ಸಲ ಆ್ಯಪ್ಗೆ ಮತ್ತು ಜಾಲತಾಣಕ್ಕೆ ಭೇಟಿಯನ್ನು ನೀಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.